ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ನಾನಿವತ್ತು ನೋಡಿ ಇನ್ನೊಂದು ಡಿಫ್ರೆಂಟ್ ಆಗಿರೋ ಡಿಸೈನ್ ಜೊತೆ ಬಂದಿದ್ದೀನಿ. ಸೊ ಇದು ಶಂಕು ಟೈಪಲ್ಲಿ ಬರುತ್ತೆ, ಸೇಮ್ ಶಂಕು ಶೇಪೇ ಬರುತ್ತೆ ಇದು. ಓಕೆ, ಬ್ಯಾಕ್ ಸೈಡ್ ನೋಡಿ ಹೀಗೆ ಬರುತ್ತೆ. ಓಕೆ, ಇದು ನಾನು ಪೀಸ್ ಲೆಕ್ಕದಲ್ಲಿ ಮಾಡಿಬಿಟ್ಟು ಸೇಲ್ ಮಾಡ್ತೇನೆ. ಇಲ್ಲನೂ ಸಿಂಗಲ್ ಪೀಸು. ಇದೆಲ್ಲ ಸ್ಯಾರಿ ಕುಚ್ ಕುಚ್ಚಿಗೆ ತೊಗೊಳ್ತಾರೆ. ಸೊ ನೀವು ಕಲರ್ ಡಿಫ್ರೆಂಟ್ ಕಲರಲ್ಲಿ ಮಾಡ್ಬೋದು. ಸೊ ಸಿಂಗಲ್ ಪೀಸು ಇದನ್ನು ನೀವು ಆಮೇಲೆ ಸ್ಯಾರಿಗೆ ಹೀಗೆ ಅಟ್ಯಾಚ್ ಮಾಡ್ಬೋದು. ಅಟ್ಯಾಚ್ ಮಾಡಲಿಕ್ಕೆ ಇಲ್ಲಿ ಥ್ರೆಡ್ ಕೂಡ ಇಟ್ಟಿರ್ತೇನೆ. ಸೊ ಹೀಗೆ ಅಟ್ಯಾಚ್ ಮಾಡಿದ್ರೆ ಆಯಿತು. ಇದು ಬೇಡ ಅಂತ ಹೇಳಿದ್ರೆ ನೀಟಾಗಿ ನೀವು ಹೀಗೇ ಸ್ಯಾರಿಗೆ ಅಟ್ಯಾಚ್ ಮಾಡ್ಬೋದು. ಸೊ ಇದು ವಿಡಿಯೋ ಸ್ಟಾರ್ಟ್ ಮಾಡೋಣ ಹೇಗೆ ಅಂತ. ನಾನಿಲ್ಲಿ ಕಮಲ್ ಕಡಾಯಿ ಥ್ರೆಡ್ ತೊಗೊಂಡಿದ್ದೀನಿ ನೋಡಿ ಇದು. ಸೊ ನೀವು ಆರೆಳೆ ದಾರ ಮಾಡ್ಕೊಂಡು ಕೂಡ ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ಬೋದು. ಸೊ ನಾನು ಸ್ಟಾರ್ಟ್ ಮಾಡೋಣ. ನೀಡಲ್ ಬಂದು ಲೆವೆನ್ ನಂಬರ್ ತೊಗೊಂಡಿದ್ದೀನಿ. ಓಕೆ, ಇಲ್ಲಿ ಸ್ಟಾರ್ಟಿಂಗು ನೈನ್ ಚೈನ್ ಹಾಕ್ಕೊಳ್ಳಿ. One two three four five six seven eight nine nine chain ಹಾಕಿಬಿಟ್ಟು ಇಲ್ಲಿ ಸ್ಟಾರ್ಟಿಂಗ್ ಚೈನಿಗೆ ಲಾಕ್ ಮಾಡ್ಕೊಳ್ಳಿ. ಸ್ಲಿಪ್ ಸ್ಟಿಚ್ ಹಾಕಿ ರಿಂಗ್ ರೆಡಿ ಆಯಿತು. ಓಕೆ, ಇಲ್ಲಿಂದ ತ್ರೀ ಚೈನ್ ಹಾಕ್ಕೊಳ್ಳಿ. ಒನ್ ಟೂ ತ್ರೀ. ಮತ್ತು ಇಲ್ಲಿ ತ್ರಿಬಲ್ ಕ್ರೋಶ, ಇದೇ ರಿಂಗಲ್ಲಿ ತ್ರಿಬಲ್ ಕ್ರೋಶ. ಓಕೆ, ನೆಕ್ಸ್ಟು ಇಲ್ಲಿ ತ್ರೀ ಚೈನ್ ಹಾಕಿ, ತ್ರೀ ಚೈನ್ ಹಾಕಿಬಿಟ್ಟು ಮತ್ತೆ ಇಲ್ಲಿ ಇದೇ ರಿಂಗಲ್ಲಿ ತ್ರೀ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳಿ. ಒನ್, ಇನ್ನು ಟೂ ತ್ರಿಬಲ್ ಕ್ರೋಶ ಮಾಡಿ. ಓಕೆ, ನೋಡಿ ತ್ರೀ ತ್ರಿಬಲ್ ಕ್ರೋಶ ಆದಮೇಲೆ ಮತ್ತೆ ತ್ರೀ ಚೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಇಲ್ಲಿ ಇದೇ ರಿಂಗಲ್ಲಿ ಇನ್ನು ಮತ್ತೆ ತ್ರೀ ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. ಸಾರಿ, ಸಿಂಗಲ್ ಕ್ರೋಶ ಅಲ್ಲ, ತ್ರಿಬಲ್ ಕ್ರೋಶ ಹಾಕ್ಕೊಳ್ಳಿ. ನೋಡಿ, ತ್ರೀ ತ್ರಿಬಲ್ ಕ್ರೋಶ ಆದಮೇಲೆ ಮತ್ತೆ ತ್ರೀ ಚೈನ್, ಮತ್ತು ತ್ರೀ ತ್ರಿಬಲ್ ಕ್ರೋಶ ಇದೇ ರಿಂಗಲ್ಲಿ ಹಾಕ್ಕೊಳ್ಳಿ.
ಮತ್ತು ತ್ರೀ ಚೈನ್, ಮತ್ತು ತ್ರೀ ತ್ರಿಬಲ್ ಕ್ರೋಶ ಇದೇ ರಿಂಗಲ್ಲಿ ಹಾಕಿ. ನೋಡಿ ಇಲ್ಲಿ ನೆಕ್ಸ್ಟು ಮತ್ತೆ three chain, one two three, three chain ಹಾಕಿಬಿಟ್ಟು ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇನ್ನೊಂದು ತ್ರಿಬಲ್ ಕ್ರೋಶ ಹಾಕ್ಕೊಂಡ್ರೆ ಆಯಿತು. ಅಲ್ಲಿ ಸ್ಟಾರ್ಟಿಂಗ್ ಟೂ ತ್ರಿಬಲ್ ಕ್ರೋಶ ಹಾಕಿದ್ರಲ್ವ, ಸೊ ಇದನ್ನು ಇನ್ನು ಒಂದು ಸಿಂಗಲ್ ಕ್ರೋಶ ಹಾಕಿಬಿಟ್ಟು, ಅಲ್ಲ ಸಾರಿ ಒಂದು ತ್ರಿಬಲ್ ಕ್ರೋಶ ಹಾಕಿಬಿಟ್ಟು ಈ ಸ್ಟಾರ್ಟಿಂಗ್ ಚೈನಿಗೆ ಇಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿದ್ರೆ ಇಲ್ಲಿ ಸಹ ಮೂರು ತ್ರಿಬಲ್ ಕ್ರೋಶ ಆಗುತ್ತೆ. ನೋಡಿ ಎಲ್ಲ ಕಡೆ ಕೂಡ three three triple crochet, three chain, three triple crochet, three chain ಹಾಕಿಬಿಟ್ಟು ಟೋಟಲು ಫೈವ್ ಸ್ಟೆಪ್ ಆಗುತ್ತೆ. One two three four five. Okay, five step ಆದಮೇಲೆ ಇಲ್ಲಿ ನೋಡಿ, ಸೊ ಇಲ್ಲಿ ಲಾಕ್ ಮಾಡಿದ್ವಲ್ಲ, ಈ ಈ ಈ ಎರಡು ತ್ರಿಬಲ್ ಕ್ರೋಶದ ಮಿಡ್ಲಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿಂದ one two three four and five. Okay, five ಹಾಕಿಬಿಟ್ಟು ಇಲ್ಲಿ ಫಸ್ಟ್ ತ್ರಿಬಲ್ ಕ್ರೋಶ ಇದೆಯಲ್ಲ, ಈ ಚೈನ್ ಈ ಚೈನಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಇವೆರಡು ಚೈನ್ ಗ್ಯಾಪ್ ಇದೆಯಲ್ಲ, ಇಲ್ಲಿ ಸಹ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ five chain, one two three four five, five chain ಹಾಕಿಬಿಟ್ಟು ಮತ್ತು ಇಲ್ಲಿ ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೊಳ್ಳಿ. ಮತ್ತು ಅದರ ಪಕ್ಕದ ಚೈನಿಗೂ ಕೂಡ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿಂದ ಮತ್ತೆ five chain, one two three four five. Okay, ಮತ್ತು ಇದನ್ನು ಇಲ್ಲಿ ಲಾಕ್ ಮಾಡಿ ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡಿ. ನೆಕ್ಸ್ಟ್ ಮತ್ತೆ ಇದೆರಡು ಚೈನ್ ಗ್ಯಾಪ್ ಇದೆಯಲ್ಲ, ಈ ಮಿಡ್ಲಲ್ಲಿ ಕೂಡ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟ್ ಮತ್ತೆ five chain, one two three four five. Okay, next ಮತ್ತೆ ಕೂಡ ಇಲ್ಲಿ ಲಾಕ್ ಮಾಡಿ ನೆಕ್ಸ್ಟ್ ಇಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡು ಮತ್ತು two three four five five chain ಹಾಕಿಬಿಟ್ಟು ಇಲ್ಲಿಗೆ ಮತ್ತು ಲಾಕ್ ಮಾಡ್ಕೊಳ್ಳಿ. ಓಕೆ, ಟೂ ಸ್ಟೆಪ್ ಮುಗೀತು. ನೆಕ್ಸ್ಟ್ ಇಲ್ಲಿಂದ two chain, one two two chain ಹಾಕಿಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಈ ಫೈವ್ ಚೈನ್ ಹಾಕಿದ ಒಂದು ಲೈನು, ಈ ತ್ರೀ ಚೈನ್ ಹಾಕಿರೋದು ಒಂದು ಲೈನು, ಇಲ್ಲಿ ಟೂ ಲೈನ್ ಸಿಗತ್ತೆ ನಿಮ್ಗೆ. ಓಕೆ, ಸೊ ಈ ತ್ರೀ ಚೈನ್ ಹಾಕಿರೋ ಲೈನಿಗೆ ಇವಾಗ ಅಲ್ಲಿಂದ ಡೈರೆಕ್ಟ್ ಇಲ್ಲಿ ಹೀಗೆ ನೀಡಲ್ ತೊಗೊಂಡು ಇಲ್ಲಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಫೈವ್ ಡಬಲ್ ಕ್ರೋಶ ಮಾಡ್ಕೋಬೇಕು ಇಲ್ಲಿ. ಒನ್ ಇದೇ ಚೈನಲ್ಲಿ, ಸಾರಿ ಆ ತ್ರೀ ಚೈನ್ ಹಾಕಿರೋ ಲೈನ್ ಇದೆಯಲ್ಲ ಅದಕ್ಕೆ ಒಟ್ಟು ಫೈವ್ ಡಬಲ್ ಕ್ರೋಶ ಮಾಡ್ಕೋಬೇಕು. Three four and five. Okay, ಇದು ಫೈವ್ ಆದಮೇಲೆ ನೋಡಿ ಇಲ್ಲಿ ಫೈವ್ ಡಬಲ್ ಕ್ರೋಶ ಮಾಡಬೇಕು. ಮತ್ತು ಈ ಇಲ್ಲಿ ನೋಡಿ ಇದಕ್ಕೆ ಫೈವ್ ಡಬಲ್ ಕ್ರೋಶ ಮಾಡಬೇಕು. ಮತ್ತು ನೆಕ್ಸ್ಟು ಇಲ್ಲಿ ಇದಕ್ಕೆ ಸಹ ಫೈವ್ ಡಬಲ್ ಕ್ರೋಶ ಮಾಡಬೇಕು. ಓಕೆ, ಮತ್ತು ಇಲ್ಲಿ ನೀಡಲ್ ತೊಗೊಂಡು ಹೀಗೆ ಇಲ್ಲಿ ಸಹ ಇಲ್ಲಿ ಫೈವ್ ಡಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ನಿಮಗೆ ಗೊತ್ತಾಯಿತು ಅನ್ಕೋತೀನಿ. ಫಸ್ಟ್ ನಾನಿಲ್ಲಿ ಫೈವ್ ಡಬಲ್ ಕ್ರೋಶ ಹಾಕಿರೋದು ಈ ತ್ರೀ ಚೈನ್ ಹಾಕಿರೋ ಗ್ಯಾಪಲ್ಲಿ ಇಲ್ಲಿ. ಸೊ ಅದಾದಮೇಲೆ ಮತ್ತೆ ಇಲ್ಲಿ ತ್ರಿಬಲ್ ಕ್ರೋಶ ಮಾಡಿದ್ದೀವಲ್ಲ, ಇಲ್ಲಿ ಸಹ ಫೈವ್ ಡಬಲ್ ಕ್ರೋಶ ಮಾಡಬೇಕು. ಅದರ ನೆಕ್ಸ್ಟ್ ಮತ್ತೆ ಈ ಫೈ ಇಲ್ಲಿ ಕೂಡ ಫೈವ್ ಡಬಲ್ ಕ್ರೋಶ ಮಾಡಬೇಕು. ಓಕೆ, ನೆಕ್ಸ್ಟ್ ಇಲ್ಲಿಂದ ಡೈರೆಕ್ಟು ಇದರಲ್ಲಿ ನೀಡಲ್ ತೊಗೊಂಡು ಇಲ್ಲಿ ಫೈವ್ ಡಬಲ್ ಕ್ರೋಶ ಮಾಡ್ಕೊಳ್ಳಿ. One two three four ಮತ್ತು ಫೈವ್. ಓಕೆ, ಅದರ ನೆಕ್ಸ್ಟ್ ಮತ್ತು ಇಲ್ಲಿ. ಓಕೆ, ಮತ್ತು ಇಲ್ಲಿ ಇಲ್ಲೂ ಕೂಡ ಫೈವ್ ಡಬಲ್ ಕ್ರೋಶ ಮಾಡ್ಕೊಳ್ಳಿ. Okay, one two three four and five. Okay, ನೋಡಿ ಇಲ್ಲಿ ಈ ರೀತಿ ಶೇಪ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಇದು ಮೂರಕ್ಕೂ ಫೈವ್ ಫೈವ್ ಡಬಲ್ ಕ್ರೋಶ ಆದಮೇಲೆ ಈ ಇಲ್ಲಿ ಕೆಳಗಡೆ ಪೋರ್ಷನ್ ಇದೆ ನೋಡಿ, ಇಲ್ಲಿ ತ್ರೀ ಚೈನ್ ಹಾಕಿದಲ್ಲಿ ಇಲ್ಲಿ ಫೈವ್ ಡಬಲ್ ಕ್ರೋಶ ಹಾಕಿದ್ವಿ ಅಲ್ವಾ. ಸೊ ಇದು ಇದು ಫೈವ್ ಚೈನ್ ಹಾಕಿರೋ ಲಾಸ್ಟು ಸ್ಟೆಪ್ ಇದೆಯಲ್ಲ, ಇದಕ್ಕೆ ಡೈರೆಕ್ಟ್ ಇಲ್ಲಿಂದ ನೀಡಲ್ ಮೇಲೆ ಟೂ ಸ್ಟೆಪ್ ಥ್ರೆಡ್ ತೊಗೊಂಡು ಇಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ತ್ರಿಬಲ್ ಕ್ರೋಶ ಮಾಡಬೇಕು. ಇಲ್ಲಿ ಫೈವ್ ತ್ರಿಬಲ್ ಕ್ರೋಶ ಮಾಡಬೇಕು. ಓಕೆ, ಒನ್ ತ್ರಿಬಲ್ ಕ್ರೋಶ ಇಲ್ಲಿ, ಡಬಲ್ ಕ್ರೋಶ ಅಲ್ಲ, two three four and five. Okay, next ಇಲ್ಲಿಂದ one two and three, three chain ಹಾಕಿಬಿಟ್ಟು ಈ ಸ್ಟಾರ್ಟಿಂಗ್ ಟೂ ಲೂಪ್ಸ್ ಇದೆಯಲ್ಲ ಇಲ್ಲಿ ನೀಡಲ್ ತೊಗೊಂಡು ಒಂದು ಸಿಂಗಲ್ ಕ್ರೋಶ ಮಾಡಿ ಇಲ್ಲಿ. ಓಕೆ, ನೆಕ್ಸ್ಟು ಇಲ್ಲಿಂದ ಮತ್ತೆ ಈ ಗ್ಯಾಪಲ್ಲೇ ಇನ್ನು ನಾಲ್ಕು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ ಆಯಿತಾ. ಒನ್ ಸಾರಿ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳಿ, ಟೂ ತ್ರೀ, ತ್ರೀ ಆದಮೇಲೆ one two three, three chain ಹಾಕಿಬಿಟ್ಟು ಸೊ ಇಲ್ಲಿ ಲಾಕ್ ಮಾಡ್ಕೋಬೇಕು. ಓಕೆ, ಇಲ್ಲಿಗೆ ಒಂದು ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಓಕೆ, ನೋಡಿ ಡಿಸೈನು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಲಾಕ್ ಮಾಡಿದ ಮೇಲೆ ಈ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ.
ಓಕೆ, ನೆಕ್ಸ್ಟ್ ಇಲ್ಲಿ ಟೂ ಚೈನ್, ಮತ್ತು ನೆಕ್ಸ್ಟ್ ಸ್ಟೆಪ್ಪು ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಫೈವ್ ಡಬಲ್ ಕ್ರೋಶ, ಇಲ್ಲಿ ಫೈವ್ ಡಬಲ್ ಕ್ರೋಶ, ಮತ್ತು ಇಲ್ಲಿ ಫೈವ್ ಡಬಲ್ ಕ್ರೋಶ, ಮತ್ತು ಇಲ್ಲಿಂದ ಡೈರೆಕ್ಟು ಇಲ್ಲಿಗೆ ತ್ರಿಬಲ್ ಕ್ರೋಶ. ಓಕೆ, ಸೇಮ್ ಇಲ್ಲಿ ಹೇಗೆ ಮಾಡಿದ್ರು ಹಾಗೆಯೇ ಪ್ರತಿ ಸಾರಿ ಸ್ಟೆಪ್ ಎಂಡ್ ಆದಾಗ ಇಲ್ಲೊಂದು ಚೈನು, ಒಂದು ಸಿಂಗಲ್ ಚೈನ್ ಹಾಕ್ಕೊಂಡು ಇಲ್ಲಿ ಟೂ ಚೈನ್ ಹಾಕೋಬಿಟ್ಟು ಡೈರೆಕ್ಟ್ ಇಲ್ಲಿಂದ ಈ ತ್ರೀ ಚೈನ್ ಹಾಕಿರೋ ಗ್ಯಾಪ್ ಇದೆಯಲ್ಲ ಇಲ್ಲಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಓಕೆ, ಇಲ್ಲಿ ಫೈವ್ ಡಬಲ್ ಕ್ರೋಶ ನೋಡಿ, ಫೈವ್ ಡಬಲ್ ಕ್ರೋಶ, ವಿಡಿಯೋ ಲೆಂತಿ ಆಗುತ್ತೆ. ಇಲ್ಲಿ ಫೈವ್ ಡಬಲ್ ಕ್ರೋಶ, ಮತ್ತು ಇಲ್ಲಿ ಫೈವ್ ಡಬಲ್ ಕ್ರೋಶ, ಮತ್ತು ಇಲ್ಲಿ ಫೈವ್ ಡಬಲ್ ಕ್ರೋಶ, ಡೈರೆಕ್ಟ್ ಇಲ್ಲಿಂದ ಆಮೇಲೆ ಈ ಸ್ಟೆಪ್ ಇದೆಯಲ್ಲ ಇಲ್ಲಿ ತ್ರಿಬಲ್ ಕ್ರೋಶ. ಇವಾಗ ಇಲ್ಲಿ ಮಾಡಿದ್ರಲ್ಲ, ಈ ಲಾಸ್ಟ್ ಡಿಸೈನ್ ಮಾಡಿದ್ರಲ್ಲ ಸೇಮ್ ಇಲ್ಲಿ, ಅಲ್ಲಿಂದ ಇಲ್ಲಿ ಎಂಡ್ ಆದಮೇಲೆ ಮತ್ತೆ ಸ್ಟಾರ್ಟಿಂಗ್ ಇಲ್ಲಿಂದ ಇಲ್ಲಿ ಹೇಗೆ ಮಾಡಿದ್ರೆ ಅದೇ ಥರ ಪೂರ್ತಿ ಕೂಡ ಹೀಗೆ ಕಂಪ್ಲೀಟ್ ಮಾಡಿ. ಓಕೆ ನೋಡಿ, ಫೈನಲಿ ನಾನು ಈ ರೀತಿ ಅಟ್ಯಾಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಜಸ್ಟ್ ಈ ರೀತಿ ಸಿಂಗಲ್ ಪೀಸ್ ಮಾಡಿ ಸೇಲ್ ಮಾಡ್ತೇನೆ. ಒಂದು ಪೀಸಿಗೆ ಟೆನ್ ರುಪೀಸ್ ಆಗಿ ನಾನು ಸೇಲ್ ಮಾಡ್ತೇನೆ. ಇದು ಸ್ಟಾರ್ಟಿಂಗಿನ ಥ್ರೆಡ್ಡು ಕಟ್ ಮಾಡ್ಕೊಳ್ಳಿ. ಓಕೆ, ಸೊ ನಾನು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಯಾವ ರೀತಿ ಅಟ್ಯಾಚ್ ಮಾಡ್ಬೋದು ಸ್ಯಾರಿಗೆ ಅಂದ್ಬಿಟ್ಟು ನಾನು ನಿಮಗಿಲ್ಲಿ ತೋರಿಸಿದ್ದೀನಿ ನೋಡಿ. ನಾನು ಈ ರೀತಿ ಬೀಡ್ಸ್ ಆ್ಯಡ್ ಮಾಡಿ ಅಟ್ಯಾಚ್ ಮಾಡಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಓಕೆ, ಬ್ಯಾಕ್ ಸೈಡ್ ನಿಮ್ಮ ಡಿಸೈನ್ ಹೀಗೆ ಬರುತ್ತೆ. ಸೊ ನಿಮಗೆ ಹೇಗೆ ಕ್ರಿಯೇಟಿವಿಟಿ ನಿಮಗೆ ಯಾವ ಥರ ಬೇಕು ಹಾಗೆ ನೋಡಿಬಿಟ್ಟು ನೀವು ಅಟ್ಯಾಚ್ ಮಾಡ್ಕೋಬೋದು. ಈ ರೀತಿ ಬೀಡ್ಸ್ ಬೇಡ ಅಂದರೆ ಡೈರೆಕ್ಟು ಈ ಇದು ಒಂದು ಈ ರೀತಿಯೂ ಈ ಹೀಗೆ ಮಾಡಿ ಕೂಡ ನೀವಿಲ್ಲಿ ಸ್ಟಿಚ್ ಮಾಡಿ ಸ್ಯಾರಿಗೆ ಅಟ್ಯಾಚ್ ಮಾಡ್ಕೋಬೋದು. ಇಲ್ಲ ಈ ರೀತಿಯೂ ಮಾಡ್ಕೋಬೋದು, ಹೇಗಾದರೂ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸೊ thank you. Video ಇಷ್ಟ ಆಯಿತು ಅನ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತೀರಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.